ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಂಬಿಕಾ ವಿರೋಧ ಆಯ್ಕೆ ಸಚಿವ ಡಾ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯ ಅಂಬಿಕಾ ಅಧ್ಯಕ್ಷೆಯಾಗಿ ಆಯ್ಕೆ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅಂಬಿಕಾ ಹೆಚ್ಎನ್ ತುಳಸಿ ಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಂಜನಪ್ಪರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣಾ ಅಧಿಕಾರಿಯಾದ ಸುರೇಶ್ ರವರು ಚುನಾವಣೆ ನಡೆಸಿಕೊಟ್ಟರು ಅಧ್ಯಕ್ಷರ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ರವರ ಬೆಂಬಲಿತ ಸದಸ್ಯೆ ಅಂಬಿಕಾ ಎಚ್ಎನ್ ತುಳಸಿ ಕೃಷ್ಣರವರು ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರು ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಲಾಯಿತು ಆಯ್ಕೆ ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ನಂತರ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರ ನಿವಾಸಕ್ಕೆ ತೆರಳಿದರು ನಂತರ ಸಚಿವರು ನೂತನವಾಗಿ ಅಧ್ಯಕ್ಷೆಯಾಗಿರುವ ಅಂಬಿಕಾ ಹೆಚ್ಎನ್ ತುಳಸಿ ಕೃಷ್ಣ ಅವರನ್ನು ಹೂವಿನ ಹಾರ ಹಾಕಿ ಅಭಿನಂದಿಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಆರ್ಎಸ್ ನಾರಾಯಣಸ್ವಾಮಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಬ್ದುಲ್ ರೂಫ್ ಚೌಡರೆಡ್ಡಿ ತಾಜ್ ಶಾ ಸುಮಾಸುಗಣಮ್ಮ ನಾಗಮ್ಮ ಶಂಷದ್ ಸರಸ್ವತಮ್ಮ ಕೋದಂಡರಾಮರೆಡ್ಡಿ ಮುಖಂಡರಾದ ಆನೂರು ಸುಬ್ಬಣ್ಣ ಜಯರಾಮ್ ರೆಡ್ಡಿ ಮದಿರೆಡ್ಡಿ ಎಂಕೆ ಕೆ ಕಲೀಮುಲ್ಲಾ ದಸ್ತಗೀರ್ ಖಾನ್ ಶಾಬುದ್ದೀನ್ ವಜೀರ್ ಶಾ ಎಚ್ ಕೆ ಶಬ್ಬೀರ್ ಅಕ್ರಮ್ ಖಾನ್ ಹನುಮಪ್ಪ ಗಂಗಪ್ಪ ತಿಮ್ಮನಾಯಕ್ ಚೌಡರೆಡ್ಡಿ ಮುನಿಕೃಷ್ಣ ನಾಗೇಶ್ ಜೆಸಿಯನ್ ಆದಿಲ್ ಶಾ ವಂಶಿಕೃಷ್ಣ ಸೇರಿದಂತೆ ಮತ್ತಿತರರು ಇದ್ದರು ಈ ದಿವಸ ದೊಡ್ಗಂಜೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷರ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯವರು ನನ್ನನ್ನು ಚುನಾವಣಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ರು ಅದರಂತೆ ಸೊ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮುದ್ದಾ ಮತ್ತು ಪರ್ಸ್ ಮೂಲಕ ಈಗಾಗಲೇ ನಾವು ಅವರಿಗೆ ಮುಂದಿನ ಸಭೆಗೆ ಬರಬೇಕು ಅಂತ ಕೋರ್ತಾ ಎಲ್ಲರೂ ಸಕಾಲಕ್ಕೆ ಇವತ್ತು ಆಗಮಿಸಿದ್ದಾರೆ ಸೊ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯಕ್ಕೆ ನಾವು ನಾಮಪತ್ರ ತಗೊಳ್ಳೋದಕ್ಕೆ ಸಮಯ ನಿಗದಿ ಮಾಡಿದ್ವಿ ಆ ಸಮಯದಲ್ಲಿ ಶ್ರೀಮತಿ ಅಂಬಿಕಾ ಓಂ ತುಳಸಿ ಕೃಷ್ಣ ಅವರು ಆದಿಗೆರೆ ಎರಡು ಕ್ಷೇತ್ರದಿಂದ ಅವರು ಉಮೇದುವಾರಿಕೆಯನ್ನು ಸಲ್ಲಿಸಿದ್ರು ಸೊ ಇವರ ಒಂದು ಆಯ್ಕೆಯನ್ನ ಉಮೇದುವಾರಿಕೆಯನ್ನ ಶ್ರೀಮತಿ ಎಂ ಮಂಜುಳ ಮಂಜುಳಾ ಅವರು ಸೂಚನೆ ಮಾಡಿದ್ರು ಸೊ ಈ ಒಂದೇ ಒಂದೇ ಒಂದು ನಾಮಪತ್ರ ಈ ನಿಗದಿತ ಅವಧಿಯಲ್ಲಿ ಸಲ್ಲಿಕೆಯಾಗಿತ್ತು ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾವು ಪರಿಶೀಲನೆ ಮಾಡಿದ್ವಿ ಸಭೆಯನ್ನು ಕರೆಯಲಾಗಿತ್ತು ಸೊ ಇದ್ದಿದ್ದರಿಂದ ಸಭೆಯನ್ನು ನಡೆಸಿದ್ವಿ ಆ ಪರಿಶೀಲನೆ ಆಗಿ ಅವರ ಒಂದು ನಾಮಪತ್ರ ನಾಮಪತ್ರ ಕ್ರಮಬದ್ಧವಾಗಿದೆ ಅಂತೇಳಿ ಅಂಗೀಕಾರ ಮಾಡಿದ್ವಿ ಸೊ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಸಮಯ ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ನಿಗದಿಯಾಗಿತ್ತು ಸೊ ಯಾವುದೇ ನಾಮಪತ್ರ ವಾಪಸ್ ಆಗಲಿಲ್ಲ ಸೊ ಹಾಗಾಗಿ ಈ ಒಂದು ಗಂಟೆ ಸಮಯಕ್ಕೆ ಸರಿಯಾಗಿ ಶ್ರೀಮತಿ ಅಂಬಿಕಾ ಅವರ ಏಕೈಕ ನಾಮಪತ್ರ ಇಲ್ಲಿ ಉಳಿಕೆಯಾಗಿತ್ತು ಹಾಗಾಗಿ ಅವರನ್ನು ಸೊ ಎಲ್ಲರ ಸಮ್ಮುಖದಲ್ಲಿ ವಿರೋಧವಾಗಿ ಈ ಅಧ್ಯಕ್ಷ ಸ್ಥಾನಕ್ಕೆ ಚಲಾಯಿತರಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾಯಿದೆ ಇದಕ್ಕೆ ಮೇಡಮರವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸೊಂಡಿ ಬಿ ಟಿ ಓ ತಾರವೇ ಕಾರ್ಯದರ್ಶಿ ಮತ್ತು ನಮ್ಮ ಪಂಚಾಯಿತಿ ಎಲ್ಲ ನನ್ನ ಸೋಹಿದ್ಧೋಗಿಗಳೇ ಇಲ್ಲಿ ನನಗೆ ಒಂದು ಕಾಲು ವರ್ಷ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡೋದಕ್ಕೆ ನಮ್ಮ ಎಲ್ಲ ಪಂಚಾಯಿತಿ ಸದಸ್ಯರು ನನಗೆ ಸಹಕಾರ ಕೊಟ್ಟಿದ್ದಾರೆ ನನ್ನ ಕೈಲಾದಷ್ಟು ಬಟ್ ನಾನು ಅನ್ನು ಅಭಿವೃದ್ಧಿ ಮಾಡೋದಕ್ಕೆ ಇಲ್ಲಿ ಊರು ಗ್ರಾಮದಲ್ಲಿ ಅಥವಾ ಸುತ್ತು ಎಲ್ಲ ನಮ್ಮ ಪಂಚಾಯತಿಗೆ ಸೇರ್ತಕ್ಕಂಥ ಹಳ್ಳಿಗಳಲ್ಲಿ ನಮ್ಮ ಮೆಂಬರ್ ಅವರ ಸಲಹೆ ಮೇರೆಗೆ ಏನು ಬೀದಿ ದೀಪಗಳಾಗಲಿ ನೀರಿನ ವ್ಯವಸ್ಥೆ ಆಗಲಿ ಮತ್ತು ಚಿರಂಡಿಗಳ ಸ್ವಚ್ಛತೆ ಆಗಲಿ ಆ ಕಾರ್ಯಕ್ರಮಗಳನ್ನು ನಾವು ಎಲ್ಲ ಸಮೃದ್ಧಿಯಿಂದ ಮಾಡಿದ್ದೀನಿ ಈಗ ನನ್ನ ಅವಧಿ ಮುಗಿದಿದೆ ನನ್ನ ಅವಧಿ ಮುಗಿದಿರೋದ್ರಿಂದ ಈಗ ಮುಂದೆ ಅಂಬಿತಾ ಮೇಡಮ್ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಅವ್ರಿಗೆ ಯಾವ ರೀತಿ ಇವ್ರು ನನಗೆ ಏನು ಸಹಕಾರ ಕೊಟ್ಟರು ಎಲ್ಲ ಅದೇ ರೀತಿಯಾಗಿ ಅವ್ರಿಗೆ ಸಹಕಾರ ಕೊಟ್ಟು ಮುಂದೆ ನಮ್ಮ ಪಂಚಾಯಿತಿ ಇನ್ನೂ ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ನಾನು ಕೇಳುತ್ತೆ ಈ ದಿವಸ ದೊಡ್ಡ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಇತ್ತು ನಮ್ಮ ನಾಯಕರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ಅವರ ಮಾರ್ಗದರ್ಶನ ಮೇಲೆ ಈ ಮುಂದಿನ ಅವಧಿಗೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ವಿಶ್ವಾಸಾದ ಅಂಬಿಕಾ ಅವ್ರಿಗೆ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿಯಾಗಿ ಚುನಾವಣೆ ಅಧಿಕಾರಿಯಾದಂಥ ಸುರೇಶ್ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಗ್ರಾಮ ಪಂಚಾಯತ್ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಎಲ್ಲ ಮುಖಂಡರಿಗೂ ಹಾಗೂ ನಮ್ಮ ನಾಯಕಗಳಿಗೂ ನಮ್ಮ ಗ್ರಾಮ ದೊಡ್ಡಗಂಜ್ರು ಗ್ರಾಮ ಪಂಚಾಯತಿ ಆಫೀಸಲ್ಲ ಬಂದಿರೋ ಎಲ್ಲ ಹಳ್ಳಿಗಳಿಂದ ಬಂದಿರೋಲ್ಲ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಆರಿಕೆರೆ ಗ್ರಾಮ ಪಂಚಾಯತಿ ಎಲ್ಲ ನನ್ನ ಸಹಪಾಠಿಗಳಿಗೂ ನಮ್ಮ ರೈತ ಮುಖಂಡರಿಗೂ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಅಭಿನಯಿಸ್ತಾ ಇದ್ದೀನಿ ಇದು ಎರಡು ಮಾತು ಮಾತಲು ಅವಕಾಶ ಮಾಡಿಕೊಡ್ತೀನಿ ತಮ್ಮೆಲ್ಲರಿಗೂ